ಮನುಷ್ಯನಿಗೆ ಬಹಳ ಕಾಡೋದು ಯಾವುದು ಗೊತ್ತೇನು? ಕೆಲವರು ಅಂತಿರ್ತಾರೆ, ಯಾಕೋ ಏನೋ ಆಚಾರ್ಯರೇ ಎಷ್ಟು ಪ್ರಯತ್ನ ಪಟ್ಟರು ದೇವರ ನಾಮ ಹೇಳಲಿಕ್ಕೆ ಮನಸ್ಸು ಬರಲ್ಲ ಅಂತಾರೆ. ದೇವರ ನಾಮ ಹೇಳಲಿಕ್ಕೆ ಮನಸ್ಸು ಬರಲ್ಲ. ಯಾಕೆ ಬರಲ್ಲ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಬರಲ್ಲ ಅಂತ ಗೊತ್ತಿಲ್ಲ. ಆದ್ರೆ ಇಷ್ಟಂತೂ ಗೊತ್ತಿದೆ, ಯಾಕೋ ದೇವರ ನಾಮ ಹೇಳಬೇಕು ಅಂತ ಅನ್ಕೊಳ್ತೇನೆ, ಮನಸ್ಸು ಬರಲ್ಲ ಅಂತಂತಾರೆ. ಅದಕ್ಕೇನ್ ಕಾರಣ? ಅದಕ್ಕೆ ಬೇರೆ ಏನ್ ಕಾರಣ ಅಲ್ಲ, ಭಗವಂತನ ನಾಮ ಹೇಳದೇ ಇರೋ ಹಾಗೆ ನಮ್ಮ ನಮ್ಮ ಪಾಪಗಳೇ ನಮ್ಮನ್ನ ತಡಿತಿರ್ತಾವಂತೆ. ಇದೇ ನೋಡಿ ನಮ್ ಗೋಳಾಟ ಅಂದ್ರೆ, ದ ಬಾಯಿ ನಾಲಿಗೆ ಇದೆ, ಬುದ್ಧಿ ಇದೆ, ಮನಸ್ಸಿದೆ, ಕಾಲಿದೆ, ಕೈ ಇದೆ, ಗಟ್ಟಿಮುಟ್ಟಾಗಿದ್ದೇವೆ. ಆದ್ರೆ ದೇವರ ನಾಮ ನಾಲಿಗೆಯಿಂದ ಹೇಳೋಣ ಅಂತ ಹೊರಟ್ರೆ ನಾಲಿಗೆ ಬರೋದೇ ಇಲ್ಲ, ಹೊರಳೋದೇ ಇಲ್ಲ. ಯಾಕೆ ಹೊರಳಲ್ಲ? ಯಾಕೆ? ಪಾಪ ಕಾರಣ. ಪಾಪವೇ ಪ್ರ ವ್ಯಾಸರಾಜರ ಮಹಿಮೆ ಹೇಳ್ತಾ ವಿಜೇಂದ್ರ ತೀರ್ಥರಂತಾರೆ ಮಹಾನುಭಾವರು, ಒಂದ್ ಕೆಲಸ ಮಾಡಿ, ದೇವರ ನಾಮ ಹೇಳಲಿಕ್ಕೆ ತೊಡಕಾಗಿ ಪಾಪಗಳು ಕುಳಿತಿದಾವೆ ಅಲ್ಲ, ಆ ಪಾಪ ಓಡಿಸುವ ಶಕ್ತಿ ವ್ಯಾಸರಾಜರ ನಾಮದಲ್ಲಿದೆ. ಮೊದಲೆಲ್ಲ ವ್ಯಾಸರಾಜರ ನಾಮ ಹೇಳಿ ಪಾಪವನ್ನ ಓಡಿಸ್ಕೊಳ್ರಿ, ಆಮೇಲೆ ದೇವರ ನಾಮ ಹೇಳ್ರಿ ಅಂತಂತಾರೆ ಅವ್ರು. ಇದಕ್ಕೂ ವ್ಯಾಸರಾಜರ ಉಪಕಾರವನ್ನು ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ಅವ್ರು ಹೇಳುವ ಮಾತು, ಎನ್ನಾಮ ಗ್ರಹಣಾದೇವ ಪಾಪ ರಾಶಿ ಪಲಾಯತೆ ಸೋಯಂ ಶ್ರೀ ವ್ಯಾಸಯೋಗೀಂದ್ರೋ ನಿಹಂತು ದುರಿತಾನಿನಃ. ಯಾರ ನಾಮವನ್ನು ಹೇಳೋದ್ರಿಂದ ನಾವು ಮಾಡುವ ಕೆಲಸಗಳಲ್ಲಿ ನಾವು ದೇವರ ಪೂಜೆ, ದೇವರ ನಾಮ ಹೇಳಲಿಕ್ಕೆ ಅಂತ ತೊಡಕಾದ ಪಾಪರಾಶಿಗಳಿದ್ದಾವೋ ಆ ಎಲ್ಲ ಪಾಪಗಳನ್ನು ವ್ಯಾಸರಾಜ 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 ಯೋಗಿ ಅಂತ ಸ್ಮರಣೆ ಮಾಡಿದ್ರೆ ಅದು ದೂರ ಆಗ್ತದೆ, ಆಮೇಲೆ ದೇವರ ನಾಮ ಹೇಳೋ ಹಾಗಾಗ್ತದೆ. ಅದಕ್ಕಾಗಿ ವ್ಯಾಸರಾಜರ ಸ್ಮರಣೆ ಮಾಡ್ರಿ ಅಂತಂತ. ಇದು ಅವರ ಅದ್ಭುತವಾದಂತಹ ಅನುಗ್ರಹ. ಇಂಥದ್ದು ಇದೆ, ಅದಕ್ಕೆ ಅನುಸಂಧಾನ ಮಾಡ್ಬೇಕಂತ.